ಇವ್ರು ಸುಮ್ ಸುಮ್ಮನೆ ಸಲೂನ್ಗೆ ಹೋಗ್ತಿದ್ದಾರೆ ಅದು ಇದು ಅಂತ ಅನ್ಕೋತಿರ್ಬೋದು. It's Sachin's birthday month.
ನನ್ನ ಬರ್ತಡೇ ಬಂತು.
ಯಾವ ಕಲರ್ ಹಾಕ್ಸ್ಲಿ?
ನೈಲ್ ಪಾಲಿಶು ಹಾಕ್ತಾರೆ ಇಲ್ಲಿ.
ನಿಂಗೆ ಹಾಕಲ್ಲ, ನಂಗೆ ಮಾತ್ರ. ನಾನು ಕರ್ಲಿ ಹೇರ್ಸ್ ಇದ್ರೆ ಚೆನ್ನಾಗಿ ಕಾಣ್ತೀನ, ಸ್ಟ್ರೇಟ್ ಮಾಡಿಸಿದ್ರೆ ಚೆನ್ನಾಗಿ ಕಾಣ್ತೀನ? ನಿಮ್ಮ ಒಪಿನಿಯನ್ ಏನು? ನಾನು ಏನು ಮಾಡಿಸ್ಲಿ?
ನಂದು ಇವಾಗ ಶುರುವಾಯಿತು ಗೈಸ್. ಉಗುರಿಗೇನೋ ಹಾಕಿದ್ದಾರೆ. ಇವಳಿಗೆ ಪ್ರೈಮರ್ ಹೊಡೆದಿಟ್ಟವ್ರೆ. ನೆಕ್ಸ್ಟು ಎರಡು ಕೋಟ್ ಪೇಂಟ್ ಹೊಡಿತಾರೆ. ಸುಮ್ಮ ಕೂತಿದ್ದೀನಿ ಕೂತಿದ್ದೀನಿ ಅವಾಗಿಂದ. ನಮ್ಮನೆಗೆ ನೋಡಿ, ನಮ್ಮಮ್ಮ ಬಂದವರು. Hello guys, welcome back to Saga Stories YouTube channel.
Welcome back and it's our daily vlog.
Yes, welcome to Monday vlog.
Yes, ತುಂಬ ದಿನ ಆಗಿತ್ತು ಡೈಲಿ ವ್ಲಾಗು ಮಾಡಿ. ಸೊ ಇವತ್ತು ನಾವು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀವಿ.
Yes, ನಾವು ಮಂಡೇ ಶುದ್ಧ ಸಸ್ಯಾಹಾರಿಗಳು. ಅದಕ್ಕೆ ನಮ್ಮಲ್ಲಿ ಸಸ್ಯಗಳು ಏನೂ ಇಲ್ಲ, ಸಸ್ಯದಿಂದ ಬರೋ ತರಕಾರಿ ಏನೂ ಇಲ್ಲ. ಸೊ ಅದಕ್ಕೆ ಸದ್ಯಕ್ಕೆ ತರಕಾರಿ ತರಕ್ಕೆ ಹೋಗಬೇಕು. ಸೊ
ಸ್ವಲ್ಪ ಶಾಪಿಂಗ್ ಹೋಗಬೇಕು, ತರಕಾರಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಆ್ಯಂಡ್ ಸಂಜೆ ಒಂದು ಸಲೂನ್ಗೆ ಹೋಗ್ಬೇಕು ಗೈಸ್. ನಾನು ಸ್ವಲ್ಪ ಬಿಯರ್ ಟ್ರಿಮ್ ಎಲ್ಲ ಮಾಡಿಸ್ಬೇಕು. ನೋಡಿ ಎಷ್ಟು ಬೆಳ್ಕೊಬಿಟ್ಟಿದೆ.
ಹ್ಞೂ
ನಮ್ಮ ಮಾವ ಬೈತಾರೆ, ಯಾಕೋ ಇಷ್ಟು ನಡೆ ಬಿಟ್ಕೊಂಡಿದ್ಯಾ, ಹೆಂಡ್ತಿ ಏನಾರು ಪ್ರಾಬ್ಲಮ್ ಕೊಡ್ತಾವಳ ಅಂತ ಕೇಳ್ತಾರೆ. ಆಮೇಲೆ ನನ್ನ ಮಗಳೇನಾರು ಪ್ರಾಬ್ಲಮ್ ಕೊಡ್ತಾವಳ ಅಂತ.
ಹಂಗೇನಿಲ್ಲ ಗೈಸ್,
ಸೊ ಫಸ್ಟ್ ಇವಾಗ ಮಾರ್ಕೆಟ್ಗೆ ಹೋಗಿ
ತರಕಾರಿಗಳೆಲ್ಲ ತೊಗೊಂಬರೋಣ, ಆಮೇಲೆ ನಮ್ಮ ದಿನ ಹೇಗಿರುತ್ತೆ ಏನು ಅಂತೆಲ್ಲ ತೋರಿಸ್ತೀವಿ.
ತೋರಿಸ್ತೀವಿ. So let's go. ಅಕ್ಕವ್ರೇ, ಏನು ತಂದ್ರಿ ಮಾರ್ಕೆಟ್ಗೆ ಹೋಗಿ?
ಕ್ಯಾರೆಟ್, ಬೀಟ್ರೂಟ್, ಹೀರೆಕಾಯಿ, ಮೆಣಸಿನ್ಕಾಯಿ, ಟೊಮೆಟೊ.
ಕಣ್ಣಿಗೆ ಸಿಕ್ಕಿದ್ದೆಲ್ಲ ತಂದವಳು ಗೈಸ್ ಇವತ್ತು. ಏನೇನು ಐಡಿಯಾ ಹಾಕ ತಂದವಳು ಗೊತ್ತಾ?
ಇಲ್ಲ, ಇವತ್ತಿಗೆ ಏನೇನು ಮಾಡ್ತೀನಿ ಅಂತಂದರೆ, ಇವತ್ತು ರಾತ್ರಿ ಚಪಾತಿ ಬೀಟ್ರೂಟ್ ಪಲ್ಯ ಮಾಡೋಣ, ಮಧ್ಯಾಹ್ನ ಹೀರೆಕಾಯಿ ಬಸ್ಸಾರು ಮಾಡೋಣ, ಆಮೇಲೆ ಕ್ಯಾರೆಟ್ ಹಲ್ವ ತಿನ್ಬೇಕನ್ನಿಸ್ತದೆ, ಅದಕ್ಕೆ ಕ್ಯಾರೆಟ್ ಹಲ್ವ ಮಾಡೋಣ.
ಹ್ಞೂ ಹ್ಞೂ ಅಯ್ಯೋ ಪಾಪ, ಮಗು ಹುಷಾರಿಲ್ಲ.
ಹೊರಗಡೆ ಸ್ವೀಟೇ ಕೊಡ್ಸಲ್ಲ ನೀನು, ಅದಕ್ಕೆ ನಾನೇ ಮಾಡೋಣ.
ಹ್ಞೂ ಅದಕ್ಕೆ ಮನೆಯಲ್ಲೇ ಮಾಡ್ಕೊಂಡು ತಿನ್ಬಿಡೋಣ.
ಆಮೇಲೆ ಹಸಿಮೆಣಸಿನ್ಕಾಯಿ ಖಾಲಿಯಾಗಿತ್ತು ಅದು, ಆಮೇಲೆ ಟೊಮೊಟೊ.
ಹೋಗಿ ಇಷ್ಟು ತರಕಾರಿನ ಬೇಟೆ ಆಡ್ಕೊಂಡು ಬಂದಿದ್ದೀವಿ. ಹೀರೆಕಾಯಿ ಒಂದು ಕೆ ಜಿ, ಕ್ಯಾರೆಟ್ ಒಂದು ಕೆ ಜಿ, ಬೀಟ್ರೂಟ್ ಕಾಲು ಕೆ ಜಿ.
ಇನ್ನು ಸೊಪ್ಪೆಲ್ಲ ತಗೊಳ್ಳೋಣ ಅನ್ಕೊಂಡೆ, ನಾಳೆ ತಗೊಳ್ಳೋಣ, ಇವತ್ತು ಇಷ್ಟ ಅಲ್ವಾ ಮಾಡೋದು ಅಂತ
ನಾಳೆ ಫ್ರೆಶ್ಶಾಗಿ ತಗೊಳ್ಳೋಣ.
ಸುಮ್ಮನೆ.
ಇಷ್ಟು ತರಕಾರಿ ಕತೆ ಗೈಸ್. ಈಗ ಸದ್ಯಕ್ಕೆ ನಾವು ನಾಷ್ಟ ಮಾಡಿಲ್ಲ. ಟೈಮ್ ನೋಡಿ ಎಷ್ಟಾಗಿದೆ ಅಂತ. ಎಷ್ಟಮ್ಮ ಟೈಮು?
ಹತ್ತು ಕಾಲು.
ತಿಂಡಿ ಮಾಡಿ ತಿಂಡಿ ತಿನ್ಬೇಕೀಗ. Monday morning breakfast oats banana dry fruits mix. ನಮ್ಮ ಓಟ್ಸ್ ರೆಡಿ ಇದೆ ಗೈಸ್. ಇವಾಗ ಇನ್ನು ತಿಂದ್ಬಿಟ್ಟು ಬಾಕಿ ಕೆಲಸ ಬ್ರೇಕ್ಗೆ ಬಾದ್ ಆಮೇಲೆ.
ಬಾಕಿ ಕೆಲಸ ಏನಿಲ್ಲ ಗೈಸ್, ಸಚಿನ್ ಫೋನಲ್ಲೇ ಇರ್ತಾರೆ, ನಾನು ಅಡುಗೆ ಮಾಡಬೇಕು, ಎಲ್ಲ ಮಾಡಬೇಕು.
ಓಹೋ, ಫೋನಲ್ಲೇ ಇರ್ತಾರೆ, ಫೋನಲ್ಲಿ ಗೇಮ್ ಆಡ್ತಿರ್ತಾರೆ, ಪಬ್ಜಿ ಆಡ್ತಿರ್ತಾರೆ. ಏನು ಇವತ್ತು ಫುಲ್ ಖುಷಿಯಾಗಿದೆಯಲ್ಲ, ಕಿಲ ಕಿಲ ಅಂತ?
ನಮ್ಮಮ್ಮ ಬರ್ತಾರೆ ಮನೆಗೆ.
ಓ, ಸಂಜೆ ಗಗನವ್ರ ಅಮ್ಮ ಬರ್ತಾ ಇದ್ದಾರೆ,
ನಮ್ಮ ಮಮ್ಮಿಗೆ ಸ್ವಲ್ಪ ಸೊಂಟ ನೋವಾಗ್ಬಿಟ್ಟಿದೆ ಗೈಸ್, ಹುಷಾರಿಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ತೋರಿಸಿದ್ವಿ. ಅವ್ರು ಒನ್ ವೀಕ್ ರೆಸ್ಟ್ ಮಾಡೋಕೆ ಹೇಳ್ತಾರೆ. ನಮ್ಮ ಅಪ್ಪನ ಹತ್ರ ಜಗಳ ಮಾಡಿ ನಂಗೆ ಗೊತ್ತಿಲ್ಲ ಮಮ್ಮಿ ನಮ್ಮ ಮನೆಗೆ ಕಳಿಸಿ ಅಂತ ಬಂದರು.
ಕರ್ಸ್ಕೊತಾ ಇದ್ದಾಳೆ.
ಆ್ಯಂಡ್ ಗೈಸ್, ನಾವೀಗ ರೆಡಿಯಾಗಿ ಸಲೂನಿಗೆ ಹೊರಟಿದ್ದೀವಿ. ಆ್ಯಂಡ್ ನಾನು ಸಚಿನ್ ಇದು ಸೆಕೆಂಡ್ ಟೈಮ್ ಹೋಗಿ ಸರ್ವಿಸ್ ತಗೋತಾ ಇದ್ದೀವಿ.
ಆ ಆ- ಆ ಸತಿ ಬೇರೆ ಸಲೂನ್ಗೆ ಹೋಗಿದ್ವಿ, ಈ ಸತಿ ಬೇರೆ ಕಡೆ ಹೋಗ್ತಾ ಇದೀವಿ. ಸೊ ಚೆನ್ನಾಗಿರುತ್ತೆ. ಎಷ್ಟೊಂದ್ ದಿನ ಆಯ್ತು, ಒಂದ್ ಸಿಕ್ಸ್ ಮಂತ್ಸ್ ಮೇಲಾಯ್ತು ನಾನು ಸಚಿನ್ ಇಬ್ರು ಒಟ್ಟಿಗೆ ಹೋಗಿ. ಎಲ್ಲ ಪಾಪ ನನ್ನನ್ನು ಡ್ರಾಪ್ ಮಾಡಿ ಬಂದು ಆಮೇಲೆ ಅವ್ರಿಗೂ ಮಾಡಿಸ್ಕೋತಾ ಇದ್ರು. ಅಂಡ್ ಅದಕ್ಕೂ ಮುಂಚೆ ಒಂದು ಹೇಳ್ಬೇಕು, ತುಂಬಾ ಜನ ಯೂಟ್ಯೂಬಲ್ಲಿ ನಮ್ಮನ್ನ ನೋಡಿ Instagram ಅಲ್ಲಿ ಮೆಸೇಜ್ ಮಾಡ್ತೀರಾ, ಡಿ ಎಂ ಮಾಡ್ತೀರಾ. ನೀವು ಆನೆಸ್ಟ್ ಆಗಿ ಹೇಳಿ ನೀವೇನ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಾ, ಕ್ಯೂರ್ ಸ್ಕಿನ್ ಬಿಟ್ಟು ಬೇರೆ ಏನ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಾ, ಆನೆಸ್ಟ್ ಹೇಳಿ, ಆನೆಸ್ಟ್ ಆಗಿ ಹೇಳಿ ಅಂತ. ಆಮೇಲೆ ವಿಡಿಯೋಸ್ ಹಾಕಿದಾಗ ಎಲ್ಲ ಬರೀ ನಾರ್ಮಲ್ ಒಂದೊಂದೇ ಪ್ರಾಡಕ್ಟ್ಸ್ ತೋರಿಸ್ತೀರಾ, ಖಾಲಿಯಾಗಿರುತ್ತೆ ಅದನ್ನೇ ತೋರಿಸ್ತೀರಾ, ಯಾವಾಗ್ಲೂ ಖಾಲಿಯಾಗಿರುತ್ತೆ ಅಂತೆಲ್ಲ ಒಂದಷ್ಟು ಜನ ಲಾಸ್ಟ್ ವಿಡಿಯೋಗೆ ಕಮೆಂಟ್ ಮಾಡಿದ್ರಿ. ಸೊ ನಾನು ಆನೆಸ್ಟ್ ಆಗಿ ಯಾವುದೋ ಒಂದು ಪ್ರಾಡಕ್ಟ್ ತುಂಬಾ ತಿಂಗಳುಗಳು ನಾನು ಯೂಸ್ ಮಾಡಿದ್ದೀನಿ ಅಂದ್ರೆ ಅದು ಕ್ಯೂರ್ ಸ್ಕಿನ್ ಒಂದೇ. ಆ, ಅದ್ ಮತ್ತೆ ಯಾವಾಗ್ಲೂ ಖಾಲಿ ಆಗಿರಲ್ಲ. ನನ್ನ ಹತ್ರ ಪ್ರಾಡಕ್ಟ್ಸ್ ಎಷ್ಟಿದಾವೆ ಕ್ಯೂರ್ ಸ್ಕಿನ್ದು ಅಂತ ನೋಡಿ. ಇದು ಯಾವ್ದನ್ನು ಅವ್ರು ಫ್ರೀಯಾಗಿ ಕಳ್ಸ್ಕೊಡಲ್ಲ, ಎಲ್ಲ ಪೇ ಮಾಡಿ ತಗೊಂಡಿರೋದು. ಅಂಡ್ ಸನ್ಸ್ಕ್ರೀನ್ ಇದು ಖಾಲಿಯಾಗಿ ಇದು ಯೂಸ್ ಮಾಡ್ತಾ ಇದ್ದೀನಿ, ಇದು ಮಾಯಿಶ್ಚರೈಸರ್. ಅಂಡ್ ಇದು ಇನಿಷಿಯಲಿ ನನಗೆ ರೆಟನಾಲ್ ಮತ್ತೆ ಮಲ್ಟಿ ಆಕ್ಟಿವ್ ಕರೆಕ್ಟರ್ ಅಂತ ಕ್ರೀಮ್ ಕೊಟ್ಟಿದ್ರು ನನಗೆ ಯಾವಾಗ ಪಿಂಪಲ್ಸ್ ಇತ್ತು. ಈಗ ಪಿಂಪಲ್ಸ್ ಹೋಗಿ ಡಾರ್ಕ್ ಪಿಗ್ಮೆಂಟೇಶನ್ ಇರೋದಕ್ಕೆ ಹೋಗೋದಕ್ಕೆ ಬೇರೆ ಎರಡು ಗ್ಲೈಕೋ ಕ್ಲಿಯರ್ ಕ್ರೀಮ್ ಮತ್ತೆ ಅಜಿಲಿಕ್ ಕ್ಲಿಯರ್ ಕ್ರೀಮ್ ಕೊಟ್ಟಿದ್ದಾರೆ. ಸೊ ಇದನ್ನ ನಾನು ರೊಟೀನ್ ಅಲ್ಲಿ ಯೂಸ್ ಮಾಡ್ತಿದ್ದೀನಿ, ಒಂದಿನ ಬಿಟ್ಟು ಒಂದಿನ. ಇವಾಗ ನಾನು ಏನು ಅಪ್ಲೈ ಮಾಡಿದೀನಿ ಮುಖಕ್ಕೆ ಅದು ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಅಷ್ಟೇ. ಇದು ಮಾಯಿಶ್ಚರೈಸರು, ಇದು ಸನ್ಸ್ಕ್ರೀನು. ನಂಗೆ ತುಂಬಾ ಚೆನ್ನಾಗಿ ವರ್ಕ್ ಆಗಿರೋ ಪ್ರಾಡಕ್ಟ್ ಅಂದ್ರೆ ಇದು ಒಂದೇ. ಆನೆಸ್ಟ್ ಆಗಿ ಹೇಳಿ, ಆನೆಸ್ಟ್ ಆಗಿ ಹೇಳಿ, ಆನೆಸ್ಟ್ ಆಗು ಇದು ಒಂದೇ. ನಾನು ಮದ್ವೆಗೆ ಹೋದ್ರು ಇದನ್ನೇ ಹಾಕೊಂಡು ರೆಡಿ ಆಗ್ತೀನಿ. ಅದ್ರ ಮೇಲ್ ಬೇಕಾದ್ರೆ ನಾನು ಒಂದ್ಸತಿ ಕಾಂಪ್ಯಾಕ್ಟ್ ಪೌಡರ್ ಹಚ್ತೀನಿ ಮದ್ವೆಗೆ ಹೋಗ್ತಾ ಇದೀನಿ ಅಂದ್ರೆ, ಇಲ್ಲಾಂದ್ರೆ ನಾನು ನಾರ್ಮಲ್ ಆಗಿ ಇದಿಷ್ಟೇ ಯೂಸ್ ಮಾಡೋದು. ಆಮೇಲೆ ಯಾಕೆ ಕ್ಯೂರ್ ಸ್ಕಿನ್, ಯಾಕೆ ಕ್ಯೂರ್ ಸ್ಕಿನ್ ಬಗ್ಗೆ ಹೇಳ್ತೀರಾ ಜಾಸ್ತಿ, ಯಾಕೆ ಕ್ಯೂರ್ ಸ್ಕಿನ್ ಯೂಸ್ ಮಾಡ್ತೀರಾ ಅಂತ ಕೇಳೋದಾದ್ರೆ, ನಂಗೆ ಆ, ತುಂಬಾ ಡಾಕ್ಟರ್ಸ್ ಹತ್ರ ಹೋಗಿದ್ದೀನಿ, ಏನೇನೋ ಕೊಡ್ತಾರೆ, ಆಯಿಲಿ ಇರುತ್ತೆ, ಡ್ರೈ ಇರುತ್ತೆ, ನಂಗೆ ಅಡ್ಜಸ್ಟೇ ಆಗಿಲ್ಲ. ಡಾಕ್ಟರ್ ಹತ್ರ ಒಂದ್ ಮೂರ್ ಸತಿ ಹೋಗಿ ತಗೊಂಡಿರೋ ಪ್ರಾಡಕ್ಟ್ಸ್ ನಂಗೆ ಯಾವ್ದು ಅಡ್ಜಸ್ಟ್ ಆಗಿಲ್ಲ. ಅಂಡ್ FIRST ಟೈಮ್ ನಾನು ಇಲ್ಲಿಂದಾನೇ ಚೆಕಪ್ ಮಾಡಿಸ್ಕೊಂಡು ಆರ್ಡರ್ ಮಾಡ್ಬೋದು, ಡೈರೆಕ್ಟ್ ಆಗಿ ಮನೆಗೆ ಬರುತ್ತೆ, ನಂಗೆ ಟೈಮ್ ಸೇವ್ ಆಗುತ್ತೆ. ಅಂಡ್ ಅವ್ರ ಕನ್ಸಲ್ಟೇಷನ್ ಚಾರ್ಜಸ್ಸೇ ಜಾಸ್ತಿ ಇರುತ್ತೆ. ಇಲ್ಲಿ ನಂಗೆ ಕನ್ಸಲ್ಟೇಷನ್ ಚಾರ್ಜಸ್ ಸೇರಿಸಿ ಪ್ರಾಡಕ್ಟ್ಸೇ ಮನೆಗೆ ಬರುತ್ತೆ ಎರಡ್ ಸಾವಿರ ರೂಪಾಯಿಗೆಲ್ಲ. ಸೊ ನಾನು ಇದನ್ನ ಚೂಸ್ ಮಾಡ್ತೀನಿ ಜಾಸ್ತಿ. ಅಂಡ್ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ಫೋನ್ ನಲ್ಲಿ ಫೋನ್ ಅಂತೂ ಯಾವಾಗ ಯೂಸ್ ಮಾಡ್ತೀವಿ, ಅದ್ರಲ್ಲೇ ಟ್ರೀಟ್ಮೆಂಟ್ ಪ್ಲಾನ್ ಇರುತ್ತೆ, ಅದೇ ರಿಮೈಂಡರ್ ತೋರಿಸುತ್ತೆ, ಫೇಸ್ ವಾಶ್ ಮಾಡಿ, ಈ ಕ್ರೀಮ್ ಹಚ್ಕೊಳ್ಳಿ, ಆ ಕ್ರೀಮ್ ಹಚ್ಕೊಳ್ಳಿ, ಎಲ್ಲ ತುಂಬಾ ಫ್ಲೆಕ್ಸಿಬಲ್ ಆಗಿ ವರ್ಕ್ ಆಗುತ್ತೆ. ಅಂಡ್ ಮೇನ್ ಇಂಪಾರ್ಟೆಂಟ್ಲಿ ಅದು ನನಗೆ ವರ್ಕ್ ಆಗ್ತಾ ಇದೆ, ತುಂಬಾ ಚೆನ್ನಾಗಿ ನನ್ನ ಫೇಸಿಗೆ ಸೆಟ್ ಆಗಿ ಹೋಗಿದೆ ಇವಾಗ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್. ಸೊ ನಂಗೆ ಇವಾಗ ಬೇರೆ ಪ್ರಾಡಕ್ಟ್ಸ್ ಚೇಂಜ್ ಮಾಡಬೇಕು ಅಂತ ಅನ್ಸಲ್ಲ, ಈ ಪ್ರಾಡಕ್ಟ್ಸ್ ತುಂಬಾ ಅಡ್ಜಸ್ಟ್ ಆಗಿರೋದ್ರಿಂದ. ಸೊ ನಾನು ನಿಮ್ಗೂ ಇದನ್ನೇ ಸಜೆಸ್ಟ್ ಮಾಡ್ತೀನಿ, because ಇದು ನನಗೆ ಅಡ್ಜಸ್ಟ್ ಆಗಿದೆ ಅಂಡ್ ನಿಮ್ಗೂ ಅಡ್ಜಸ್ಟ್ ಆಗ್ಬೋದು. ನನ್ನ ಸ್ಕಿನ್ ಹೇಗೆ ಅಂತ ಅಂದ್ರೆ, ನಂದು ಆಯಿಲಿನೂ ಅಲ್ಲ, ಡ್ರೈಯೂ ಅಲ್ಲ, ಇನ್ ಬಿಟ್ವೀನ್ ಸ್ಕಿನ್ ನಂದು. ತುಂಬಾ ಡ್ರೈ ಅಂದ್ರೇನು ಆಗಲ್ಲ, ತುಂಬಾ ಆಯಿಲಿ ಕಂಟೆಂಟ್ ಯೂಸ್ ಮಾಡಿದ್ರು ನನ್ನ ಮುಖಕ್ಕೆ ಆಗಲ್ಲ. ಸೊ ಎರಡನ್ನೂ ಬ್ಯಾಲೆನ್ಸ್ಡ್ ಆಗಿ ಕೊಟ್ಟು ನಾನು ಈ ಪ್ರಾಡಕ್ಟ್ಸ್ ಯೂಸ್ ಮಾಡಿ ನನಗೆ ವರ್ಕ್ ಆಗಿದೆ. ಅಂಡ್ ಸುಮ್ಮನೆ ಹೇಳ್ತೀರಾ ಸುಮ್ಮನೆ ಪ್ರಾಡಕ್ಟ್ಸ್ ಬಂದಿರುತ್ತೆ ಅಂತ ಅಲ್ಲ, ನಾನು ನಿನ್ನೆ ಕೂಡ ಕ್ಯೂರ್ ಸ್ಕಿನ್ ಅಲ್ಲಿ ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದ್ದೀನಿ. Two thousand forty five rupees ಆಗಿದೆ. ಅದು ತೋರ್ಸೋಣ ಅಂತ ಅನ್ಕೊಂಡೆ ನಾನು ಇಷ್ಟು ಆರ್ಡರ್ ಮಾಡಿದ್ದೀನಿ ಅಂತ. ಫೇಸ್ ವಾಶ್ ಖಾಲಿ ಆಗ್ಬಿಟ್ಟಿದೆ. ಅಂಡ್ ಸನ್ಸ್ಕ್ರೀನು ಚಿಕ್ಕದ್ರಿಂದ ಸ್ವಲ್ಪ ಬೇಗ ಬೇಗ ಖಾಲಿ ಆಗುತ್ತೆ. ಯಾವಾಗೂ ಫೇಸ್ ವಾಶ್ ಹಾಕ್ತಾ ಇರ್ತೀನಿ. ಅಂಡ್ ರೆಗ್ಯುಲರ್ ಆಗಿ ನೀವು ಮನೇಲಿರ್ಲಿ ಹೊರಗಡೆ ಹೋಗ್ಲಿ ಏನಾದ್ರೂ ಆಗ್ಲಿ ನೀವು ಯೂಸ್ ಮಾಡ್ತಾನೆ ಇರ್ಬೇಕು ಸನ್ಸ್ಕ್ರೀನ್ ಮತ್ತೆ ಮಾಯಿಶ್ಚರೈಸರ್. ನಾನು ಅದನ್ನೇ ಮಾಡೋದು, ಮನೇಲಿದ್ರು ಹಾಕಿರ್ತೀನಿ, ಹೊರಗಡೆ ಹೋದ್ರು ಹಾಕೊಂಡು ಹೋಗ್ತೀನಿ. ಆಮೇಲೆ ಎಷ್ಟ್ ಚೆನ್ನಾಗಿ ಸ್ಕಿನ್ ಅನಲೈಸ್ ಮಾಡಿ ನಮ್ಗೆ ಏನು ಯಾವ್ದಕ್ಕಾಗಿದೆ ಅಂತ ತೋರಿಸ್ತಾರೆ ಅಂದ್ರೆ, ಇದು ಡಾರ್ಕ್ ಸರ್ಕಲ್ಸ್ ಇರ್ಬೋದು, ಏನಕ್ಕೆ ಬಂದಿದೆ, ಆಮೇಲೆ ಇಲ್ಲಿ ಪಿಂಪಲ್ಸ್ ಇರ್ಬೋದು, ಈ ಮಾರ್ಕ್ಸ್ ಇರ್ಬೋದು, ನಿಮ್ಗೆ ಯಾವಾಗೂ ಪಿಂಪಲ್ ಆಗಿ ಕಿತ್ಕೊಂಡಿರೋದಕ್ಕೆ ಮಾರ್ಕ್ ಅಂತ ಎಲ್ಲ ಮೈನ್ಯೂಟ್ ಡೀಟೇಲಿಂಗು ಅವ್ರು ನನಗೆ ಕೊಡ್ತಾರೆ. ಸೊ ನಂಗೆ ಗೊತ್ತಾಗುತ್ತೆ ಇದೇನಕ್ಕೆ ಬಂದಿದೆ, ಇದೇನಕ್ಕೆ ಬಂದಿದೆ. ಅಂಡ್ ನಮ್ಗೆ ಲಾ ಒಂದೊಂದು ಡಾಕ್ಟರ್ ಚೇಂಜ್ ಮಾಡ್ತೀವಿ, ನಮ್ಗೆ ಡಾಕ್ಟರ್ ಅಡ್ಜಸ್ಟ್ ಆಗದೆ ಇದ್ದಾಗ. ಸೊ ನಮ್ಗೆ ಏನೋ ಒಂದು ಇದಿರಲ್ಲ, ರಿಪೋರ್ಟ್ ಇರಲ್ಲ, ಪ್ರೋಗ್ರೆಸ್ ರಿಪೋರ್ಟ್ ಇರಲ್ಲ. ಇಲ್ಲಿ ಎಲ್ಲ ಇರುತ್ತೆ. ನಮ್ದು ಒಂದೊಂದು ಫೋಟೋಸು ನಾವೇ ಕಂಪೇರ್ ಮಾಡ್ಕೊಂಡ್ರೆ ನಮ್ ಫೇಸ್ ಎಷ್ಟು ಚೇಂಜ್ ಆಗ್ತಿದೆ, ಎಷ್ಟು ಗ್ಲೋ ಆಗ್ತಿದೆ ಅಂತ ನಮ್ಗೆ ಆರಾಮಾಗಿ ಗೊತ್ತಾಗುತ್ತೆ. ಅಂಡ್ ಡಯಟ್ ಚಾರ್ಟ್ ಕೂಡ ಕೊಡ್ತಾರೆ. ನಿಮ್ ನಾವ್ ಯಾವ ತರ ಡಯಟ್ ಮೇಂಟೈನ್ ಮಾಡಿದ್ರೆ ನಮ್ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ ಅಂತ ಡಯಟ್ ಚಾರ್ಟ್ ಕೂಡ ಕೊಡ್ತಾರೆ. ಆಮೇಲೆ ಡಾಕ್ಟರ್ಸ್ದು ವಾಯ್ಸ್ ನೋಟ್ ಬರುತ್ತೆ, ಒಂದ್ ಒಂದ್ ಮಂತ್ಲಿ ಒಂದ್ ಕಾಲ್ ಬರುತ್ತೆ. ಅದಕ್ಕೆ ನಂಗೆಲ್ಲ ಅಡ್ಜಸ್ಟ್ ಆಗಿರೋದ್ರಿಂದ ನಂಗೆ ಹೊರಗಡೆ ಹೋಗಕ್ ಇಂಟ್ರೆಸ್ಟ್ ಇಲ್ಲ. ಅಂಡ್ ಯಾರಾದ್ರೂ ನಿಮ್ಗೆ ಯಾವ್ದಾದ್ರು ಸ್ಕಿನ್ ಡಾಕ್ಟರ್ ಗೊತ್ತಾ ಅಂತ ಕೇಳಿದ್ರೆ ನಂಗೆ ಹೇಳಕ್ಕೂ ಬರಲ್ಲ. ನಂಗೆ ಮೈಸೂರಲ್ಲಿ ಯಾವ್ದು ಬೆಸ್ಟ್ ಸ್ಕಿನ್ ಡಾಕ್ಟರ್ ಅಂತಾನೆ ನಂಗೆ ಗೊತ್ತಿಲ್ಲ. ಇವಾಗ ಕ್ಯೂರ್ ಸ್ಕಿನ್ ಯೂಸ್ ಮಾಡಿ ಮಾಡಿ ನಂಗೆ ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದೆ. ಸೊ ನಿಮ್ಗೂ ಒಂದ್ಸತಿ ನಾನು ಟ್ರೈ ಮಾಡ್ಬೇಕು ಅನ್ಸಿದ್ರೆ, ಇಲ್ಲ ಸುಮ್ಮನೆ ಟ್ರೈ ಮಾಡಿ ನಿಮಗೆ ಅಡ್ಜಸ್ಟ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನನಗೆ ಅಡ್ಜಸ್ಟ್ ಆಗಿದೆ. ನಾನು ಒಂದೊಂದು ಸಜೆಸ್ಟ್ ಮಾಡಿದ್ದನ್ನ ಬೇರೆಯವ್ರು ತಗೊಂಡು ಹೇಳಿದ್ದಾರೆ ನಂಗೆ ಯೂಸ್ಫುಲ್ ಆಗಿದೆ ಅಂತ. ಸೊ ನಿಮ್ಗೂ ಬೇಕಿದ್ರೆ ಕ್ಯೂರ್ ಸ್ಕಿನ್ದು ಅಪ್ಲಿಕೇಶನ್ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ ಇನಿಷಿಯಲ್ ಟೆಸ್ಟ್ ತಗೊಳ್ಳಿ. ಆಮೇಲೆ ಪ್ರಾಡಕ್ಟ್ಸ್ ತಗೊಳ್ಳೋದು ಬಿಡೋದು ನಿಮಗೆ ಗೊತ್ತಾಗುತ್ತೆ, ನಿಮ್ ನಿಮ್ ಇಂಟ್ರೆಸ್ಟ್ ಮೇಲೆ ಅದು. ಆ ಇನಿಷಿಯಲ್ ನಿಮಗೆ ಚೆಕಪ್ ಏನಿರುತ್ತೆ ಅದಕ್ಕೂ ಏನು ಪ್ರಾ ಏನು ಪ್ರೊಸೆಸಿಂಗ್ ಫೀಸ್ ಏನೂ ಇರೋದಿಲ್ಲ, ಆರಾಮಾಗಿ ತಗೊಬೋದು. ಅಂಡ್ ನಿಮ್ಗೆ ಪ್ರಾಡಕ್ಟ್ಸ್ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದ್ರೆ Saga hundred coupon code use ಮಾಡಿದ್ರೆ ನಿಮ್ಗೆ ಡಿಸ್ಕೌಂಟ್ ಕೂಡ ಆಗುತ್ತೆ. ಅಂಡ್ ಇದು ನನ್ನ ಆನೆಸ್ಟ್ ರಿವ್ಯೂ, ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ನಾನು ಅಪ್ಲೈ ಮಾಡೋದು ತೋರಿಸಿದ್ದೀನಿ, ಸುಮ್ ಸುಮ್ನೆ ಮುಖಕ್ಕೆಲ್ಲ ಅಪ್ಲೈ ಮಾಡಿ ತೋರಿಸಿ ಫೇಕ್ ಮಾಡ್ಬೇಕನ್ನೋದಿಲ್ಲ. ಈ ಪ್ರಾಡಕ್ಟ್ಸ್ ನಾನು ತುಂಬಾ ಯೂಸ್ ಮಾಡ್ತೀನಿ.
ಬಾರಕ್ಕ ಹೋಗೋಣ, ಚಾಕ್ಲೇಟ್ ಆಮೇಲೆ ತಿನ್ನುವಂತೆ.
ಚಾಕ್ಲೇಟ್
ಮಾ, ಅದು ಆರೆಂಜಲ್ಲಿ ಸರ್ಪ್ರೈಸ್ ಕೊಟ್ಟಿದ್ದು.
ಯಪ್ಪ, ಎರಡು ಬ್ಲಾಗು ಆಗಿಲ್ಲ, ಅದಾದ್ಮೇಲೆ ಖಾಲಿ.
ಹ್ಞೂ, ಖಾಲಿ.
ಸಚಿನೇ ಖಾಲಿ ಮಾಡಿರೋದು ಗೈಸ್.
ಹ್ಞೂ, ನೋ ನೀನು.
ನಾನು ಇಲ್ಲಿವರೆಗೂ ಮೂರ್ ತಿಂದಿದ್ದೀನಿ ಅಷ್ಟೇ, ನೀನು ಮಿಕ್ಕಿದೆಲ್ಲ ತಿಂದಿರೋದು.
ಹೇಳ್ದಂಗೆ ಇವಾಗ ಸಲೂನ್ಗೆ ಹೋಗ್ತಾ ಇದೀವಿ. ಬನ್ನಿ ನಮ್ಮ ಜೊತೆ ಸಲೂನ್ಗೆ, ಏನೇನು ಸರ್ವಿಸ್ ತಗೋತೀವಿ ನೋಡೋಣ. ಫಿಕ್ಸ್ ಆಗಿಲ್ಲ ಎಂಥದ್ದೇ ತಗೊಳ್ಳೋಣ ಅಂತ, ಅಲ್ಲಿ ಹೋಗಿ ಡಿಸೈಡ್ ಮಾಡ್ತೀವಿ. ಯಾವುದು ನಮ್ಗೆ ಬೇಕು ಅನ್ಸೋದು ಅದನ್ನು ಮಾತ್ರ ತಗೋತೀವಿ. ಈಗ ಅಕ್ಕ ರೆಡಿ ಆಗಿದ್ದಾರೆ, let's go. ನಾವು ಬಂದ್ವಿ ನಾವು ಬಂದ್ವಿ ನಾವು ಬಂದ್ವಿ. Welcome to Naturals.
Yes guys, for the first time ನಾವು ಒಂದ್ ಸರ್ವಿಸ್ ತಗೋತಾ ಇದೀವಿ, ಫಾರ್ the first time.
ಹಾಂ ಹೌದು,
ನಾನ್ ಮದ್ವೆಗೆ ಮಾಡ್ತಿದ್ದೆ, ಸಚಿನ್ ಪಾಪ ಮಾಡ್ತೇ ಇಲ್ಲ ಜಿಮ್ದಲ್ಲಿ, ಕೇಳ್ತಾನೆ ಇರ್ತಿದ್ರು ಯಾವಾಗ್ಲೂ. ಸೊ ಆ ಸರ್ವಿಸ್ ತಗೋತಾ ಇದೀವಿ. ಅಂಡ್ ಏನಕ್ಕೆ ಇವ್ರು ಸುಮ್ ಸುಮ್ನೆ ಸಲೂನ್ಗೆ ಹೋಗ್ತಿದ್ದಾರೆ ಅದು ಇದು ಅಂತ ಅನ್ಕೋತಿರ್ಬೋದು. It's Sachin's birthday month,
ನನ್ನ ಬರ್ತಡೇ ಬಂತು, ಫೆಬ್ರವರಿ ಬಂತು. It's my birthday month.
February Sachin birthday.
ನನ್ನ ಬರ್ತಡೇ ಗೈಸ್. ಒಂದು ವರ್ಷ ಹಳಬ ಆಯ್ತಾಯಿನಿ, ಒಂದು ವರ್ಷ ಜಾಸ್ತಿ ವಯಸ್ಸಾಯ್ತೈತೆ ನನಗೆ. ಶೇ
ಸೊ ಅದಕ್ಕೆ ಸಚಿನ್ಗೆ ನಾನು ಏನು ಲಕ್ಸುರಿ ಗಿಫ್ಟ್ಸ್ ಎಲ್ಲ ಕೊಡಕ್ ಆಗಲ್ಲ, ಅದಕ್ಕೆ ಅಂತ ಸಲೂನಿಗೆ ಕರ್ಕೊಂಡ್ ಬಂದಿದ್ದೀನಿ. ಏನ್ ಬೇಕಾದ್ ಮಾಡಿಸ್ಕೊಂಬರು.
ಅಕ್ಕ ಬೊಟ್ಲು ಬಾಣ. ಲಕ್ಸುರಿ ಗಿಫ್ಟ್ ಕೊಡಿಸ್ಲೇಬೇಕು ನೀನೀಗ.
ಲಕ್ಸುರಿ ಗಿಫ್ಟ್ಸ್ ಎಲ್ಲ ಗಿಫ್ಟ್ಸೇ ಕೊಡಕ್ಕಾಗಲ್ಲ. ಏನ್ ಕೊಡ್ಲಿ ಏನ್ ಕೊಡ್ಲಿ ಹೇಳು?
ಏನು ಮೌ ಏನಮ್ಮ ಯಾರು
ಎಲ್ಲ ಇದೆ ನಿನ್ನ ಹತ್ರ, ನಾನೇ ಇದ್ದೀನಿ, ಏನ್ ಕೊಡಕ್ಕಾಗತ್ತೆ?
ಬಾ ಹೋಗೋಣ ಬಾ ಸುಮ್ಮನೆ. ಗೈಸ್ ನಂದು ಇನ್ನೂ ಬಂದಿಲ್ಲ ನನ್ನ ಟೈಮ್. ಆಗಲೇ ಇಲ್ಲಿ ನೋಡಿ ಮೇಡಮ್ ಅವರು ಪೆಡಿಕ್ಯೂರ್ ತಗೋತಾರೆ.
ಸಲೂನ್ ಅವರೇ ಫಸ್ಟ್ ಮೇಡಮಿಗೆ ಕೊಟ್ಬಿಡ್ತೀನಿ ಅಂದ್ರು, ಅದಕ್ಕೆ ಸಚಿನ್ ವೇಟಿಂಗ್.
ಇನ್ನು ವೆಯ್ಟ್ ಮಾಡ್ತಾಯಿದ್ದೀನಿ. ಪೆಡಿಕ್ಯೂರ್ ಮಾಡ್ತಾ ಇದ್ದಾರೆ.
ಸಚಿನ್ ಬರ್ಡೇಗೆ ನನಗೆ ಟ್ರೀಟ್.
ಟ್ರೀಟ್ ಏನು ಯಾವಾಗಲೂ ಇದೇ ಥರ ಆಗುತ್ತಲ್ಲಪ್ಪ. ನಾಲ್ಕು ಕಾಲು ಟೈಮು. ಎಷ್ಟೊತ್ತಾಗುತ್ತೆ ಇದು ಒಬ್ಬರಿಗೆ? ಎಷ್ಟೊತ್ತಾಗುತ್ತೆ ಮೇಡಮ್?
Thirty minutes.
Thirty ಮಿನಿಟ್ಸಾ? ಓ ಮೈ ಗಾಡ್.
Personal rest ಇದೆಯಲ್ಲ ಸರ್?
ಕರ್ಕೊಬರೋದು ಕರ್ಕೊಂಬಿಟ್ಟೆ, ಯಾಕೆ ಕರ್ಕೊಂಬಂದೆ ಅನಿಸ್ತಾ ಇದೆ ಇವಾಗ. ಮೆನಿಕ್ಯೂರ್ ಮಾಡಿ ಹಿಂಗೆ ನಿಲ್ಸವ್ರೆ, ಹಿಂಗೆ ಕೂರ್ಸವ್ರೆ.
ಏಯ್ ಪೆಡಿಕ್ಯೂರ್ ಮಾಡಿ.
ಪೆಡಿಕ್ಯೂರ್ ಈಗ ಮೆನಿಕ್ಯೂರ್ ಹೌದಾ?
ಹ್ಞೂ ಇವಾಗ ಹ್ಞೂ ಹೌದು,
ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ ಒಂದೊಂದ್ಸತಿ.
ಒಂದ್ಸತಿ ಮಾಡ್ತೀನಿ ಮೊದಲು ನಾನು.
ಹ್ಞೂ ಈಗ ಅಲ್ಲಿ ಮಾಡ್ತಾರಾ? ಕೈ ಹಾಕಿ ಕೈ ಕ್ಲೀನ್ ಮಾಡಬೇಕು. ನಾನು ಹಾಕ್ಬಿಡ್ಲಾ?
ನೀನು ಮಾಡ್ತಾರೆ ಸುಮ್ಮನೆ.
ಬೇಡ, ನಾವು ಹೋಗಿರ್ತೀನಿ ಬಾತಾಗ, ಬೇಡ ನಂಗೆ.
ಮಮ್ಮಿ ಬರ್ತಾರೆ,
ಫೋನ್ ಮಾಡಿದ್ರಾ? ಹಾಂ
ನಾನು ಮನೆಗೆ ಹೋದ್ಮೇಲೆ ಆರ್ಡರ್ ಮಾಡ್ತೀನಿ ಅಂದೆ.
ಅಮ್ಮ ಬರ್ತಾವ್ರಿ, ಮೇಡಮ್ ಇಲ್ಲಿ ಹಿಂಗೆ ಸರ್ವಿಸ್ ಮಾಡ್ಸೋಕೆ ಕೂತವ್ರೆ.
ಯಾಕೆ ಕರ್ಕೊ ಬಂದೆ?
ಹೋಗು, ಹಂಗೆ ಹೋಗಿ ಮನೆಗೆ, ಬೇಡ.
ಈ ಥರ ಎಲ್ಲ ನಾನು ಮಾಡ್ಸೇ ಇಲ್ಲ. ನನ್ನ ಮದುವೆಗೆ ಫಾರ್ the first time ಲೈಫಲ್ಲೇ for the first time pedicure ಅಂತ ಮಾಡಿಸಿದ್ದು ಮದುವೆಗೆ. ಆ್ಯಂಡ್ ಇದೇ ಸೆಕೆಂಡ್ ಟೈಮ್. ಒಂದು ವರ್ಷ ಹದಿನಾಲ್ಕು ತಿಂಗಳು ಹದಿನೈದು ತಿಂಗಳು ಆದಮೇಲೆ.
ಸೆಕೆಂಡ್ ಟೈಮ್
ಯಾವ ಕಲರ್ ಹಾಕ್ಸ್ಲಿ?
ನೈಲ್ ಪಾಲಿಶು ಹಾಕ್ತಾರೆ ಇಲ್ಲಿ.
ನಿಂಗೆ ಹಾಕಲ್ಲ, ನಂಗೆ ಮಾತ್ರ. ಯಾವ ಕಲರ್ ಹಾಕ್ಸ್ಲಿ?
ನಾನೆಲ್ಲಿ ನನಗೂ ಹಾಕ್ತಾರಪ್ಪ ಅಂತ.
ಬೇಕು ಅಂದ್ರೆ ಹಾಕೊಡ್ತಾರೆ ಸರ್.
ಹಾಕ್ಕೊಡ್ತಾರೆ ಮೇಡಮ್.
ಹಾಕೊಡ್ತಾರೆ, ಹಾಕಿಸ್ಬೋದು.
ಹಾಕ್ಸ್ಕೊಳಮ್ಮ.
ಇದಾಕ
ಯಾವ್ದು ಹಾಕ್ಸತ್ಯಾ?
ಅದು Pink red.
ರೆಡ್ಡಾ? ಹ್ಞೂ ಮನೇಲಂತೂ ಇವಳೇ ಹಚ್ಕೊಳ್ಳಲ್ಲ, ಅಟ್ಲೀಸ್ಟ್ ಇಲ್ಲಿ ಹಚ್ಕೊಡ್ತಾರಲ್ಲ ಅಂತ ಹಚ್ಕೋತಾವಳೆ.
ನಿಜ, ಬೆಸ್ಟ್ ಪಾರ್ಟ್ ಆಫ್ ಪೆಡಿಕ್ಯೂರ್.
ನಿಜ. ಒಂದಿನ ಯಾರ ಹಚ್ಕೊಂಡಿದ್ಯಮ್ಮ ನೀನು?
ನೀನು ಹಚ್ಕೊಡ್ಬೇಕು.
ಹುಡ್ತಾಗಿದೆ ಒಂದು ನಾಲ್ಕು ಸತಿ ಹಚ್ಕೊಂಡಿದ್ಯಾ?
ಹ್ಮ್ ಇಲ್ಲ, ಹಚ್ಕೋತಾ ಇದ್ದೀನಿ ಫಸ್ಟು.
ಎಂಥದಿಲ್ಲ, ನಾನು ನೋಡೇ ಇಲ್ಲ ಇದನ್ನ.
ಅದೇನು ಗೊತ್ತಾ, ಎರಡು ವರ್ಷಕ್ಕೆ ಅದು ಕಿತ್ತೋಗಿ ಅರ್ಧ ಬರ್ಧ ಆಗ್ಬಿಡುತ್ತೆ.
ಹೇಳಿ.
ಆಮೇಲೆ ಅದು ರಿಮೂವ್ ಮಾಡಬೇಕು, ಪುನಃ ಹಚ್ಬೇಕು. ಎಲ್ಲ ಬಟ್ಟೆಗೂ ಮ್ಯಾಚ್ ಆಗಲ್ಲ, ಎಲ್ಲ ಚಪ್ಪಲಿಗೂ ಮ್ಯಾಚ್ ಆಗಲ್ಲ.
ಅದಕ್ಕೆ ಯಾಕೆ ಜೀ ಜೀವನದಲ್ಲಿ ಕಷ್ಟನೇ ಪಡದೆ ಬದುಕದಂಗೆ ಸ್ವಾಮೀಜಿ?
ಸತ್ತೋಗ್ಬಿಡಿ.
ಹಂಗಾಯ್ತು ನಿನ್ನ ಕತೆ.
ಅದಕ್ಕೆ ಏನಕ್ಕೆ ತಲೆ ಕೆಡ್ಸ್ಕೊಂಡು ಹಾಕಿ ತೆಗೆದು ಎರಡು ದಿನಕ್ಕೆ ಆಮೇಲೆ ಚಪ್ಪಲಿಗಳಿಗೆಲ್ಲ ಮ್ಯಾಚ್ ಆಗಲ್ಲ, ಡ್ರೆಸ್ಗೆಲ್ಲ ಮ್ಯಾಚ್ ಆಗಲ್ಲ, ಅದಕ್ಕೆ ಬೇಡವೇ ಬೇಡ.
ಮೇಡಮ್ ನೋಡಿ ಏನು ಸಕ್ಕತ್ತಾಗಿ ಆಗ್ತಾರೆ.
ನಾನು maintenance free, you should be proud of it.
perfection. ನಿಜ, ಅದ್ರಲ್ಲಿ ಖುಷಿ ಇದೆ.
ಇಲ್ಲಾಂದರೆ ನೇಲ್ ಪಾಲಿಶ್ ತಗೊಳ್ಬೇಕಾಯ್ತು ನೀನು ಒಂದು ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚು ಮಾಡಿ.
ಅಯ್ಯೋ,
ಆ್ಯಂಡ್ ಗೈಸ್, ನಿಮ್ಮೆಲ್ಲರಿಗೂ ಒಂದು ಕ್ವೆಶನ್. ನಾನು ನಂದು ಏರ್ ಏರ್ ಸ್ಟೈಲ್ನ ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ತುಂಬ ದಿನದಿಂದ ಅನಿಸ್ತಾ ಇದೆ. Because ನನ್ನ ಮಾತು ನನ್ನ ಗಂಡ ನನ್ನ ಮಾತು ಕೇಳ್ತಾರೆ, ಆದರೆ ನನ್ನ ಕೂದಲು ನನ್ನ ಮಾತು ಕೇಳಲ್ಲ. ಸೊ ಅದಕ್ಕಾಗಿ <laughs> ನಾನು ಕರ್ಲಿ ಹೇರ್ಸ್ ಇದ್ರೆ ಚೆನ್ನಾಗಿ ಕಾಣ್ತೀನ, ಸ್ಟ್ರೇಟ್ ಮಾಡಿಸಿದ್ರೆ ಚೆನ್ನಾಗಿ ಕಾಣ್ತೀನ?
first behaviour.
ನಿಮ್ಮ ಒಪಿನಿಯನ್ ಏನು? ನಾನು ಏನು ಮಾಡಿಸ್ಲಿ? ಕೂದಲು ಕರ್ಲಿನೇ ಬಿಡ್ಲಾ, ಇಲ್ಲ ಅಂದರೆ ಸ್ಟ್ರೇಟ್ ಮಾಡಿಸ್ಲಾ, ಪರ್ಮನೆಂಟ್ ಸ್ಟ್ರೇಟ್ನಿಂಗ್ ಥರ ಏನಾದರೂ ಮಾಡಿಸ್ಲಾ? ಸೊ ನಿಮ್ಮ ಒಪಿನಿಯನನ್ನು ನನಗೆ ತಿಳಿಸಿ, ನಂಗೆ ಈಸಿ ಆಗುತ್ತೆ <laughs> ಏನೋ ಡಿಸಿಷನ್ ತೊಗೊಳೋದಕ್ಕೆ.
Guys, change in plan. ಇವ್ರು ನಂಬ್ಕೊಂಡ್ರೆ ನಾನು ಇವತ್ತು ಪಾಳು ಮಾಡ್ತಾರೆ ಅಂತ ಈ ಕಡೆಗೆ ಶಿಫ್ಟ್, ನಾನೇ ಶಿಫ್ಟ್ ಆದೆ. ಹಾಟ್ ಇದೆ ಮೇಡಮ್, ಸಾಕು. ಗುಡ್ ಗುಡ್ ಎನಫ್, ತುಂಬಾ ಇದೆ.
ತುಂಬ ಬಿಸಿ.
ಅದಕ್ಕೆ ನಾನಲ್ಲಿ ಸಪ್ರೇಟ್ ಆವಾಗಲೇ ಇದು ಆಪ್ಷನ್ ಕೊಟ್ಟರು, ಇವಳ್ದಾದ್ಮೇಲೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ.
ಪ್ರಾಡಕ್ಟು
ಅದು ತುಂಬ ಲೇಟ್ ಆಗ್ತಿದೆ, ಸೊ ಇಲ್ಲೇ ತೊಗೊಬಿಡ್ತೀನಿ, ಲೇಟ್ ಆಗುತ್ತಿಲ್ಲ ಅಂದರೆ. ನಂದು ಇವಾಗ ಶುರುವಾಯಿತು ಗೈಸ್. ಉಗುರಿಗೇನೋ ಹಾಕಿದ್ದಾರೆ ಇಲ್ಲಿ, can see. ಇವಳಿಗೆ ಪ್ರೈಮರ್ ಹೊಡೆದಿಟ್ಟವ್ರೆ. ನೆಕ್ಸ್ಟು ಎರಡು ಕೋಟ್ ಪೇಂಟ್ ಹೊಡಿತಾರೆ. ಬಿರ್ಲಾ ವೈಟ್ ಸಿಮೆಂಟ್ ಏನಂತ, ಏನಕ್ಕದು?
ಮಸಾಜ್ ಅಂದರೆ ಕ್ಲೀನಪ್ ಪ್ಯಾಕ್ ಥರ. ಗೈಸ್, ನನಗೇನೋ ಮೆನ್ ಪೆಡಿಕ್ಯೂರ್ ಮುಗಿಸಿ ಮೆನಿಕ್ಯೂರ್ ಮಾಡಿದ್ರು, ಅದು ಒಬ್ಬರು. ಸಚಿನ್ ಕೈ ಕಾಲು ದೊಡ್ಡ ದೊಡ್ಡದು ಅಂತ ಇಬ್ಬರು ಮಾಡ್ತಾರೆ.
ಗಲೀವ್ರ
ಗಲಿವರ, ನಾನು ಲಿಲಿಪುಟ್.
ಇಲ್ಲಿನ ಕೂರ್ಸೋರೆ ಗೈಸ್, ಕೈ ಕಟ್ಟಾಕ್ಬಿಟ್ಟವ್ರು ನಂದು.
ಹ್ಞೂ ಸಚಿನ್ ಫೋನ್ ಯೂಸ್ ಮಾಡೋಂಗಿಲ್ಲ. ಕಾಲು ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ನನಗೂ ಪೆಡಿಕ್ಯೂರ್ ಮಾಡಿಸು ಅಂತ ಕೇಳ್ತಿದ್ದಲ್ಲ, ಮಜಾ ಮಾಡು.
ಮಜಾ ಮಾಡ್ತಾ ಇದ್ದೀನಿ. ಮತ್ತೆ ಸುಮ್ಮ ಕೂತಿದ್ದೀನಿ ಕೂತಿದ್ದೀನಿ ಅವಾಗಿಂದ. ಏನು ಮಾಡೋದು ಏನು ಬಿಡೋದು ಒಂದು ಗೊತ್ತಾಗ್ತಾ ಇಲ್ಲ.
ಬ್ಯಾಟ್ಮ್ಯಾನ್
ಲಾಕ್ ಮಾಡಿದ್ದೀನಿ ಬಂದ್ಬಿಟ್ಟು.
ಬ್ಯಾಟ್ಮ್ಯಾನ ನೀನು?
ಹ್ಞೂ
ಬ್ಯಾಟ್ಮ್ಯಾನ್
ಬ್ಯಾಟ್ಮನ್
Ball man.
ಅಣ್ಣ ಬಂದರು, ಕೈ ಉಜ್ತಾರೆ ಈಗ.
ಹ್ಞೂ ಏನಪ್ಪ ನಿಮಗೆ?
ರಾಜ ಗಂಭೀರ.
ಹ್ಞೂ ಸೇವೆ ಬರ್ತಡೆಗೆ ಅಂತ ನನ್ನ ಬರ್ತಡೆಗೂ ಮಾಡಿಸ್ಕೊಡು.
ಸರಿ ಕಣ.
ಗೈಸ್, ಕೈ ಕಾಲು ಆಯಿತು, ಈಗ ಬಿಯರ್ಡ್.
ಗಡ್ಡ ಗಡ್ಡ ಮುಂಡನ.
ಇದಂತೂ ಹುಡುಗರು ಹದಿನೈದು ದಿನಕ್ಕೆ ಒಂದ್ಸತಿ ಮಾಡಿಸ್ತಾ ಇರ್ತಾರೆ. ಇವರಂತೂ ಹುಡುಗರ ಬಗ್ಗೆ ಗೊತ್ತಿಲ್ಲ, ಇವರಂತೂ ಫಿಫ್ಟೀನ್ ಡೇಸ್ ಒನ್ಸ್
ऐसे ऐसे कैसे ऐसे कैसे ऐसे
ಮಾಡಿಸ್ಕೊ ಮಾಡಿಸ್ಕೊ. ಬರ್ಡೇ ಟೈಮಲ್ಲಿ ಇನ್ನೊಂದ್ಸತಿ ಮಾಡಿಸ್ತೀಯ ಅಲ್ವಾ?
ಬರೀ ಟ್ರಿಮ್ ಹೇರ್ ಕಟ್ಟೆ ಮಾಡಿಸ್ತೀನಿ ಇವಾಗ, ಓನ್ಲಿ ಬಿಯರ್ಡ್ ಟ್ರಿಮ್ ಬಾಳಿ.
ಹ್ಞೂ ಓಕೆ ಓಕೆ ಬಾಸ್, ಆಯ್ತಪ್ಪ.
ಹ್ಞೂ
ತುಸು ಬೇಡ,
ಹೆಂಗಿದೆ? ಹಂಗೆ ಇದೆಯಾ?
ಹಂಗೆ ಇದೆಯಾ? ನನಗೆ ಯಾವತ್ತೂ ನಿನ್ನ ಚೇಂಜಸ್ ಕಾಣಿಸಲ್ಲಪ್ಪ. ಬಿಯರ್ಡ್ ತಗ್ಸಿದ್ರೆ ಚೇಂಜಸ್ ಕಾಣಿಸ್ಬೋದೇನೋ.
ಫುಲ್ ಬೋಳ್ಸ್ಬಿಡ್ಲಾ?
ಹ್ಞೂ
ಒಂದಿನ ಬೋಳ್ಸ್ಕೊ ಬರ್ತೀನಿ ನಾನು.
ಯವ್ವಾ,
ಅಂಥ ದಿನಕ್ಕೆ ನೀನು ಕಾಯ್ತಾ ಇದೆಯಾ?
ದಯವಿಟ್ಟು ಬೇಡ,
ಒಂದಿನ ಮಾಡ್ತೀನಿ.
ನಾನಂತೂ ನೀನು ನೋಡೋಕ್ಕೆ ಆಗಲ್ಲ.
Let's go, time ಆಯಿತು ಬ್ಯಾಡ್ಮಿಂಟನ್ಗೆ. ಆಲ್ರೆಡಿ ಟೈಮ್ ಆಗೋಯ್ತು.
ಹ್ಞೂ
ಅಡುಗೆ ಅಡುಗೆ ಮಾಡಲ್ಲ, ಊಟ ಗೀಟ ಕೊಡಲ್ಲ. ಅಮ್ಮ ಬಂದು ಅಂತ ಚಿಲ್ ಮಾಡ್ತಾ ಇರೋದು. ಹೋಗಿ ಬ್ಯಾಡ್ಮಿಂಟನ್ ಆಡ್ಕೊಂಡು ಗೈಸ್. ನಮ್ಮ ಮನೆಗೆ ನೋಡಿ, ನಮ್ಮಮ್ಮ ಬಂದವರು. <laughs> ಅಮ್ಮಂಗೆ ಅಮ್ಮನ ಹತ್ರ ಏನು ಕೆಲಸ ಮಾಡ್ಸಂಗಿಲ್ಲ, ಫುಲ್ ರೆಸ್ಟ್ ಕೊಡಿಸ್ತೀನಿ ಅಂತ ಕರ್ಸಿರೋದು ನೀನು.
ಗೊತ್ತು, ಏನಾರ ಮಾಡ್ಸಿದ್ನಾ?
ಕಾಫಿ ಮಾಡಿಸಲ್ಲ ಈಗ.
ನಾನ್ ಮಾಡಿದ್ದು.
ಮನೆ ಕಾರ್ಡ್ ಕೊಡೋಕ್ಕೆ ಅತಿಥಿಗಳು ಬಂದಿರು ಗೈಸ್.
ಹ್ಮ್
ಕಾರ್ಡ್ ನೋಡಿ ಹಿಂಗಿದೆ. ಇಪ್ಪತ್ತೆರಡಕ್ಕೆ ಒಂದು ಮದುವೆ ಇದೆ, ಹೋಗಬೇಕು ಫೆಬ್ರವರಿ ಇಪ್ಪತ್ತೆರಡಕ್ಕೆ.
ಹ್ಮ್ ಎಷ್ಟು ಜನ ಮದ್ವೆ ಆಗ್ತಿದ್ದೀರಾ ಗೈಸ್ ನೀವೆಲ್ಲ? ಯಾರು ಮದ್ವೆ ಆಗ್ತೀವಿ? ಒಂದಷ್ಟು ಇನ್ವಿಟೇಷನ್ಗಳು ನಮಗೂ ಇದ್ರಲ್ಲಿ ಬಂದಿದಾವೆ Instagram ಅಲ್ಲಿ.
ಸರ್ ನಮಗೆ ಕರೀತಾರೆ ಪಾಪ, ನಮ್ಗೆ ಹೋಗೋಕ್ಕಾಗಲ್ಲ.
ಹ್ಮ್ ಯಾರ್ಯಾರು ಮದ್ವೆ ಆಗ್ತಿದ್ದೀರಾ ಎಲ್ರಿಗೂ ಆಲ್ the best.
S,
ಚೆನ್ನಾಗಿರಿ, ಒಳ್ಳೇದಾಗ್ಲಿ.
ಕ್ಯಾರೆಟ್ ಅಲ್ವಾ ಇಲ್ಲಮ್ಮ?
ನೀನು ತುರ್ಸ್ಕೊಟ್ಟಲ್ಲ ಅಲ್ಲಿ.
ಆಯ್ತಾ, ರೆಡಿ ಆಯ್ತಾ?
ಹ್ಞೂ ರೆಡಿ, ಅಲ್ಲಿ ಕುದೀತಾ.
ಹಾಕಪ್ಪ ಬೌಲ್ಗೆ.
ಹ್ಮ್
ಕ್ಯಾರೆಟ್ ಎಲ್ಲ ಮಾಡ್ತೀನಿ ಅಂತ ಬೆಳಗ್ಗೆ ಕ್ಯಾರೆಟ್ ತಂದ್ಲು, ಸಂಜೆನೂ ಮಾಡ್ತೀನಿ ಅಂದ್ಲು.
ನಲ್ವತ್ತು ರೂಪಾಯಿ ಕೆಜಿ ಕಣೆ, ನಾನು ತಂದಿಟ್ಟಿದ್ದೀನಿ ಅರ್ಧ ಕೆಜಿ.
ಈಗ ಪತ್ತೆನೇ ಇಲ್ಲ,
ಟೈಮೇ ಆಗಿಲ್ಲ.
ಪತ್ತೆನೇ ಇಲ್ಲ ಈಗ.
ಎಲ್ಲಿ ಅಲ್ಲೆಲ್ಲ ಹೋದ್ವಿ, ಬ್ಲಾಕ್ ಆದ್ವಿ, ಈಗ ಬಂದ್ವಿ ಶಟಲ್ ಆಡ್ಕೊಂಡು.
ಅಷ್ಟೇ, ಮಾಡಲ್ಲ ಈಗ. ಆಸೆ ಹುಟ್ಸ್ಬಿಟ್ಟು ಮೋಸ ಮಾಡೋದು.
ನಾಳೆ ಮಾಡ್ತೀನಿ, ನಾಳೆ.
ಮಾಡಮ್ಮ, ತುರ್ಕೊಡ್ತೀನಿ.
ನಾಳೆ ಕ್ಯಾರೆಟ್ ಅಲ್ವಾ ಬ್ಲಾಗ್.
ಕಾರ್ ಮಾಡೋದು.
ಈಗ ಒಂಬತ್ತು ಕಾಲಲ್ಲಿ ಅವನ ಕ್ಯಾರೆಟ್ ತಿರುಗ್ತಾ ತಿರುಗ್ತಾ ಅದು ಎಷ್ಟೊತ್ತು ತಿರುಗಿಸ್ಬೇಕು ಗೊತ್ತಾ?
ಹ್ಞೂ, ಹೋಗಮ್ಮ, ಹೋಗಿ ಮನೆಗೆ ಹೋಗಾಯ್ತು.
ಹನ್ನೆರಡು ಗಂಟೆ ಆಯ್ತದೆ ನಿಂಗೆ ಕ್ಯಾರೆಟ್ ಅಲ್ವಾ ರೆಡಿ.